ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಹೈವೇ, ಎಕ್ಸ್ಪ್ರೆಸ್ ವೇ, Toll ಪ್ಲಾಜಾಗಳಲ್ಲಿ ಕ್ಯೂ ನಿಂತು ಟೈಮ್ ವೇಸ್ಟ್ ಮಾಡೋ ಸಿಸ್ಟಮ್ಗೆ ಬ್ರೇಕ್ ಬೀಳೋ ಥರ ಕಾಣಿಸ್ತಾ ಇದೆ, ಫುಲ್ ಸ್ಟಾಪ್ ಇಡೋ ಥರ ಕಾಣಿಸ್ತಾ ಇದೆ. ಕೇಂದ್ರ ಸಾರಿಗೆ ಸಚಿವ Nitin Gadkari ಇತ್ತೀಚೆಗಷ್ಟೇ GPS ಆಧಾರಿತ ಟೋಲ್ ಕಲೆಕ್ಟಿಂಗ್ ಸಿಸ್ಟಮ್ ಈಗಿರೋ Toll ಪ್ಲಾಜಾಗಳ ಬದಲಿಗೆ ಬರ್ತವೆ ಅಂತ ಹೇಳಿದ್ರು. ಆ ಮೂಲಕ ದೇಶದ ಹೈವೇ Toll ಕಲೆಕ್ಷನ್ನಲ್ಲಿ ಹೊಸ ಕ್ರಾಂತಿ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಿದ್ರೆ ಏನಿದು Automatic Toll Collection ಸಿಸ್ಟಮ್? ಇದರಲ್ಲಿ GPS ಹೇಗೆ ಯೂಸ್ ಆಗುತ್ತೆ? ವಾಹನಗಳ ನಂಬರ್ ಪ್ಲೇಟ್ ರೆಕಗ್ನೈಸ್ ಮಾಡಿ ಈ ಸಿಸ್ಟಮ್ ಆಟೋಮೆಟಿಕ್ ಆಗಿ Toll ಕಲೆಕ್ಟ್ ಮಾಡೋದಾದ್ರೂ ಹೇಗೆ? ಹೈವೇಯಲ್ಲಿ ಎಷ್ಟು ಓಡಿಸ್ತೀವೋ, ಹೈವೇಯನ್ನು ಎಷ್ಟು ಬಳಸ್ತೀವೋ ಅಷ್ಟು ಮಾತ್ರ Toll ಕಟ್ಟೋಕೆ ಸಾಧ್ಯ ಆದರೆ ಹೇಗಿರುತ್ತೆ? ಬನ್ನಿ ನೋಡ್ತಾ ಹೋಗೋಣ. ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಇತ್ತೀಚೆಗೆ ರಿಲೀಸ್ ಮಾಡಿರೋ ಹೇಳಿಕೆಯಲ್ಲಿ ಏಪ್ರಿಲ್ನಲ್ಲೇ ಈ G P S toll collect ಮಾಡೋ ಸಿಸ್ಟಮ್ ಅನ್ನ ಇಂಪ್ಲಿಮೆಂಟ್ ಮಾಡೋಕೆ ಶುರು ಮಾಡಲಾಗುತ್ತೆ. Toll ಪ್ಲಾಜಾ ಹಾಗೂ Fast Tag ಸಿಸ್ಟಮ್ನಿಂದ ಜಿ ಪಿ ಎಸ್ಗೆ ಟ್ರಾನ್ಸಿಷನ್ ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಈ ಪ್ಲಾನ್ ಇಂಪ್ಲಿಮೆಂಟ್ ಮಾಡೋಕೆ ಒಬ್ಬರು ಕನ್ಸಲ್ಟೆಂಟ್ ಅನ್ನ, ಅಫಿಷಿಯಲ್ಸ್ ಅನ್ನ ಕೂಡ ಸಚಿವಾಲಯ ನೇಮಿಸಿ ಆಗಿದೆ. ಏನಿದು Automatic Toll Collection ಸಿಸ್ಟಮ್? ಸ್ನೇಹಿತರೆ, GPS ಅಥವಾ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಯಾವ ರೇಂಜ್ಗೆ ದೇಶದ ಸಾರಿಗೆಯಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಸಾರಿಗೆಯ ಭಾಗ ಆಗೋಗಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ನಮ್ಮ ಪಕ್ಕದಲ್ಲಿರೋ ಎ ಟಿ ಎಂ ಹುಡುಕೋದ್ರಿಂದ ಹಿಡಿದು ಸಾವಿರಾರು ಕಿಲೋಮೀಟರ್ ದೂರದ ಡೆಸ್ಟಿನೇಷನ್ ತಲುಪೋಕೆ ನಾವು ಗೂಗಲ್ ಮ್ಯಾಪಲ್ಲಿ ಡೆಸ್ಟಿನೇಷನ್ ಸೆಟ್ ಮಾಡಿ ಹೋಗುವಂತ ಹೋಗ್ತಾ ಇರ್ತೇವೆ. ಆ ಮೂಲಕ GPS ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಇದೇ GPS ಈಗ ಹೆದ್ದಾರಿಗಳ Toll ಕಲೆಕ್ಷನ್ಗೂ ಬಳಕೆಯಾಗುತ್ತೆ. Automatic Toll Collection ಸಿಸ್ಟಮ್ನಲ್ಲಿ ಬಳಕೆಯಾಗುತ್ತೆ. ಈ ಸಿಸ್ಟಮ್ ಜಾರಿಗೆ ಬಂದರೆ ಮೊದಲಿಗೆ ವಾಹನಗಳ Fast Tag ಸ್ಕ್ಯಾನ್ ಕೋಡನ್ನು OBU ಅನ್ನೋ ಡಿವೈಸ್ ರಿಪ್ಲೇಸ್ ಮಾಡುತ್ತೆ. ಗ್ಲೋಬಲ್ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ ಅಥವಾ GNSS ಅಡಿಯಲ್ಲಿ ಕೆಲಸ ಮಾಡೋ OBU ಅನ್ನೋ ಡಿವೈಸನ್ನು ವಾಹನಗಳಿಗೆ ಅಟ್ಯಾಚ್ ಮಾಡಲಾಗುತ್ತೆ. OBU ಅಂದರೆ ಆನ್ ಬೋರ್ಡ್ ಯೂನಿಟ್ ಅಂತ. ಇದೊಂದು ಟ್ರ್ಯಾಕಿಂಗ್ ಡಿವೈಸ್. ಭಾರತದ ಸ್ಯಾಟಲೈಟ್ ನ್ಯಾವಿಗೇಷನ್ ಸಿಸ್ಟಮ್ ಆಗಿರೋ GAGAN ಈ OBU ಸಹಾಯದಿಂದ ನಮ್ಮ ವಾಹನಗಳ ಲೊಕೇಶನ್ ಅನ್ನು ಆಕ್ಯುರೇಟ್ ಆಗಿ ಮ್ಯಾಪ್ ಮಾಡುತ್ತೆ. ಅಂದರೆ ನಮ್ಮ ವಾಹನದ ಲೊಕೇಶನ್ ಅನ್ನ ರೀಡ್ ಮಾಡುತ್ತೆ. ನಂಬರ್ ಪ್ಲೇಟ್ ರೆಕಗ್ನಿಷನ್ ಸಿಸ್ಟಮ್. ಸ್ನೇಹಿತರೆ, ವಾಹನಗಳಲ್ಲಿ OBU ಇದ್ರೆ ಜೊತೆಗೆ Toll ರಸ್ತೆಗಳ ಉದ್ದಕ್ಕೂ automatic number plate recognition system ಅಥವಾ A N P R ಸಿಸ್ಟಮ್ನ ಡಿವೈಸ್ಗಳನ್ನು ಅಲ್ಲಿ ಇನ್ಸ್ಟಾಲ್ ಮಾಡಲಾಗಿರುತ್ತೆ. ರಸ್ತೆಯಲ್ಲಿರೋ A N P ಆರ್ನಲ್ಲಿ ಕ್ಯಾಮ್ರಾಗಳಿರ್ತವೆ. ಈ A N P R ಕ್ಯಾಮ್ರಾಗಳು Toll ರಸ್ತೆ ಬಳಸೋ ವಾಹನಗಳ ನಂಬರ್ ಪ್ಲೇಟ್ಗಳನ್ನು ರೀಡ್ ಮಾಡ್ತವೆ. ರಸ್ತೆಯ ಉದ್ದಕ್ಕೂ ಈ ಕ್ಯಾಮರಾಗಳು ಇರೋದ್ರಿಂದ ನೀವು ಹೆದ್ದಾರಿಯನ್ನು ಎಲ್ಲಿಂದ ಎಲ್ಲಿವರೆಗೆ ಬಳಕೆ ಮಾಡಿದ್ದೀರಿ ಅನ್ನೋದನ್ನು ಈ ಕ್ಯಾಮರಾಗಳು ಕ್ಯಾಪ್ಚರ್ ಮಾಡ್ತವೆ. ನಿಮ್ಮ ಎಂಟ್ರಿ ಪಾಯಿಂಟ್ ಹಾಗೂ ಎಕ್ಸಿಟ್ ಪಾಯಿಂಟ್ಗಳನ್ನು ಈ ಸಿಸ್ಟಮ್ನ ಕಂಪ್ಯೂಟರ್ಗಳು ಅನಲೈಸ್ ಮಾಡ್ತವೆ. ಆ ಮೂಲಕ ನೀವು ಟ್ರಾವೆಲ್ ಮಾಡಿರೋ ಅಂತರಕ್ಕೆ ತಕ್ಕ ಹಾಗೆ ನಿಮ್ಮ ಅಕೌಂಟಿಂದ ದುಡ್ಡು ಕಟ್ಟಾಗುತ್ತೆ. ಸೇಫ್ ಆದ ಎಲೆಕ್ಟ್ರಾನಿಕ್ ಪೇಮೆಂಟ್ ಸಿಸ್ಟಮ್ ಮೂಲಕ Toll ಕಟ್ಟಾಗುತ್ತೆ. ನಿಮ್ಮ ವಾಲೆಟ್ ಅಥವಾ ಅಕೌಂಟ್ ನಿಮ್ಮ ವಾಹನದ O B U ಜೊತೆ ಲಿಂಕ್ ಆಗಿರುತ್ತೆ. Fast Tag ಕತೆ ಮುಗೀತಾ? ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ ರೋಡ್ಗಳ Toll ಪ್ಲಾಜಾಗಳಲ್ಲಿ ಸರಾಸರಿ ವೇಟಿಂಗ್ ಟೈಮ್ ಎಂಟು ನಿಮಿಷ ಇತ್ತು. ಆಮೇಲೆ Fast Tag ವ್ಯವಸ್ಥೆ ಬಂದ ಮೇಲೆ, ಮ್ಯಾಂಡೇಟರಿ ಆದಮೇಲೆ ವೇಟಿಂಗ್ ಟೈಮ್ ನಲವತ್ತೇಳು ಸೆಕೆಂಡ್ಗಳಿಗೆ ಇಳೀತು. ಇದು ಆವ್ರೇಜ್ ಅಷ್ಟೇ. ಪೀಕ್ ಟೈಮ್ಗಳಲ್ಲಿ ಸ್ವಲ್ಪ ಜಾಸ್ತಿನೇ ಟೈಮ್ ಆಗ್ಬೋದು. ಯಾರಾದರೂ ಕಿತಾಪತಿ ಮಾಡಿ Fast Tag ಇಲ್ಲದೇ ಇರೋರು ಮಧ್ಯೆ ಬಂದು ಸಿಕ್ಕಾಕೊಂಡು ಪೇಮೆಂಟ್ ಮಾಡೋಕೆ ಲೇಟ್ ಮಾಡಿದ್ರೆ ಹಿಂದ್ಗಡೆ ಇರೋರು ಹಾರ್ನ್ ಹೊಡೆಯೋದು ಇವಾಗಲೂ ಕೂಡ ನಡೀತಾನೆ ಇದೆ. ಈಗ ಈ ವೇಟಿಂಗ್ ಟೈಮನ್ನು ಸೊನ್ನೆಗಿಳಿಸೋಕೆ, ಜೊತೆಗೆ ಹೈವೇ Toll ಕಲೆಕ್ಷನನ್ನು ಕ್ಯಾಶ್ಲೆಸ್ ಮಾಡೋಕೆ, ಜೊತೆಗೆ ಹ್ಯೂಮನ್ ಎರರ್ಸನ್ನು ಮ್ಯಾನ್ಯುಯಲ್ Toll ಕಲೆಕ್ಷನ್ನಿಂದ ಉಂಟಾಗ್ತಿದ್ದ ತಪ್ಪುಗಳನ್ನು ಅವಾಯ್ಡ್ ಮಾಡೋಕೆ ಈ ಪ್ಲಾನ್ ಮಾಡಲಾಗ್ತಾ ಇದೆ. ಫಾಸ್ಟ್ ಟ್ಯಾಗ್ಗಳಲ್ಲಿ ರೇಡಿಯೋ ಫ್ರೀಕ್ವೆನ್ಸಿ I D ಮೂಲಕ ವಾಹನಗಳಲ್ಲಿರೋ ಕೋಡನ್ನು ಸ್ಕ್ಯಾನ್ ಮಾಡ್ತಾ ಇದ್ರು. ಅದಕ್ಕಾಗಿ Toll ಪ್ಲಾಜಾಗಳಲ್ಲಿ ಆಟೋಮೆಟಿಕ್ ಕೋಡ್ ರೀಡರ್ ಇರ್ತಾ ಇತ್ತು. ಕೆಲವೊಮ್ಮೆ ಮ್ಯಾನ್ಯುವಲ್ ಆಗಿ ಅದನ್ನು ಸಿಬ್ಬಂದಿ ಕೂಡ ಸ್ಕ್ಯಾನ್ ಮಾಡ್ತಾ ಇದ್ರು, ಸರಿಯಾಗಿ ಆಗಿಲ್ಲ ಅಂದಾಗ. ಸೊ ಈಗ GPS ಸಿಸ್ಟಮ್ನಿಂದ ಈ ಮ್ಯಾನ್ಯುವಲ್ ವಿಧಾನಕ್ಕೂ ಬ್ರೇಕ್ ಬೀಳುತ್ತೆ. ಹಾಗಂತ ಈಗಲೇ Fast Tag ಸಿಸ್ಟಮ್ ಸ್ಟಾಪ್ ಆಗುತ್ತಾ? ಇಲ್ಲ. ಸದ್ಯ ಒ ಬಿ ಯುಗಳು ಎಲ್ಲ ವಾಹನಗಳಲ್ಲೂ ಇರಬೇಕು ಅಂತ ರೂಲ್ಸ್ ಇಲ್ಲ, ಮ್ಯಾಂಡೇಟರಿ ಆಗಿಲ್ಲ. ಸದ್ಯ ಫಾಸ್ಟ್ ಟ್ಯಾಗ್ನದ್ದು ಸಕ್ಸಸ್ ಸ್ಟೋರಿನೇ. ಕಳೆದ ಡಿಸೆಂಬರ್ ಅಂತ್ಯಕ್ಕೆ Toll ಪ್ಲಾಜಾಗಳಲ್ಲಿ ಓಡಾಡ್ತಿರೋ ತೊಂಬತ್ತೆಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ವಾಹನಗಳಿಗೆ Fast Tag ಇದೆ. ಜನ ಅದಕ್ಕೆ ಅಡಾಪ್ಟ್ ಆದರು. ಇದರಿಂದ Toll ಕಲೆಕ್ಷನ್ ಕೂಡ ಚೆನ್ನಾಗಿ ಆಗ್ತಾ ಇದೆ, ಜಾಸ್ತಿ ಆಗಿದೆ. ಸೊ ಈಗ ಬರ್ತಿರೋ ಹೊಸ ಟೋಲಿಂಗ್ ಸಿಸ್ಟಮ್ ಜೊತೆಗೆ ಆರಂಭಿಕ ದಿನಗಳಲ್ಲಿ Fast Tag ಕೂಡ ಇರುತ್ತೆ, ಇರಲೇಬೇಕು. ಯಾಕಂದರೆ ಮೊದಲ ದಿನದಿಂದಲೇ ಎಲ್ಲ ವಾಹನಗಳು O B U complaint ಆಗಿರೋದಿಲ್ಲ. ಆದರೆ G N S S system ಅಥವಾ ಸ್ಯಾಟಲೈಟ್ ಸಿಸ್ಟಮ್ನಲ್ಲಿ ಖರ್ಚು ಕಮ್ಮಿ ಇರೋದ್ರಿಂದ ಇದೇನಾದರೂ ಸಕ್ಸಸ್ ಆದರೆ, ಮ್ಯಾಂಡೇಟ್ರಿ ಆದರೆ ಮಾತ್ರ ಫಾಸ್ಟ್ ಟ್ಯಾಗ್ಗಳು ತೆರೆಮರೆಗೆ ಸರಿಯೋ ಸಾಧ್ಯತೆ ಇರುತ್ತೆ. ಸದ್ಯ O B U ಡಿವೈಸ್ಗೆ ಸುಮಾರು ಎಂಟುನೂರು ರೂಪಾಯಿ ಇದ್ದು, ಸರ್ಕಾರ ಈ ವಿಚಾರವಾಗಿ ಏನು ಮಾಡುತ್ತೆ ಅಂತ ನೋಡಬೇಕಾಗಿದೆ. ಜೊತೆಗೆ ಗಮನಿಸಬೇಕಾಗಿರೋ ಇನ್ನೊಂದು ವಿಚಾರ ಏನು ಅಂದರೆ, ಇಷ್ಟು ದೊಡ್ಡ ದೇಶದಲ್ಲಿ ಯಾವುದೇ ಸಿಸ್ಟಮನ್ನು ಹಾ ಬಂದ್ ನಾಳೆನಿಂದ ಇದು ಅಂತ ಹೇಳೋಕ್ಕಾಗಲ್ಲ. ಸ್ಮೂತ್ ಟ್ರಾನ್ಸಿಷನ್ಗೆ ಟೈಮ್ ಕೊಡಬೇಕಾಗತ್ತೆ. ಓಕೆ, O B U ಹಾಕೋಬೋದು, ಈ ಸಿಸ್ಟಮಿಗೆ ಬರ್ಬೋದು ಅಂತ ಫಸ್ಟಿಗೆ ಹೇಳ್ತಾರೆ. ಅದಕ್ಕೊಂದಷ್ಟು ಎನ್ಕರೇಜ್ಮೆಂಟ್ ಕೂಡ ಕೊಡ್ತಾರೆ. ಒಂದಷ್ಟು ಜನ ಬಂದಮೇಲೆ ನಿಧಾನಕ್ಕೆ ಫೋರ್ಸ್ ಮಾಡೋಕೆ ಶುರು ಮಾಡ್ತಾರೆ. ಒಂದು ನೈಂಟಿ ಪರ್ಸೆಂಟ್ ಜನ ಆದಮೇಲೆ ಇನ್ನು ಹತ್ತು ಪರ್ಸೆಂಟ್ ಜನ ಮಾತ್ರ ಬಾಕಿ ಇರೋದು ಅಂತ ಅನ್ನಿಸಿದಾಗ ಮ್ಯಾಂಡೇಟ್ರಿ, ಎಲ್ಲರೂ ಮಾಡಿಸ್ಕೊಳ್ಳೇಬೇಕು ಅಂತ ಡೆಡ್ಲೈನ್ ಕೊಡ್ತಾರೆ. ಅದು ಕೂಡ ಡೆಡ್ಲೈನ್ ಹಲವಾರು ಬಾರಿ ವಿಸ್ತರಣೆಯಾಗುತ್ತೆ. ಸೊ ಪಾಪ್ಯುಲೇಷನನ್ನು ನಿಧಾನಕ್ಕೆ ಹೊಸ ಸಿಸ್ಟಮ್ಗೆ ಅಡಾಪ್ಟ್ ಮಾಡ್ತಾ ಹೋಗೋದು ಹೇಗೆ ಅಂತ ಸರ್ಕಾರಗಳಿಗೆ ಗೊತ್ತು. ಅದನ್ನು ಸ್ಮೂತಾಗಿ ಮಾಡ್ತಾರೆ, ಸ್ಮೂತಾಗಿನೇ ಮಾಡಬೇಕು. ಆಟೋಮೆಟಿಕ್ Toll ಕಲೆಕ್ಷನ್ನ ಚಾಲೆಂಜಸ್ ಏನು ಸ್ನೇಹಿತರೆ? Automatic Toll Collection ಸಿಸ್ಟಮ್ ಅನ್ನ ಈಗಾಗಲೇ ಹಲವು ದೇಶಗಳಲ್ಲಿ ಬಳಸಲಾಗ್ತಾ ಇದೆ. Australia, Austria, Canada, Chile, Ireland, South Africa, U K, U S ಗಳಲ್ಲಿ ಈಗಾಗಲೇ ಈ ಸಿಸ್ಟಮ್ ಇದೆ. ಆದರೆ ಒಂದಷ್ಟು ಚಾಲೆಂಜಸ್ ಇದೆ. ಕೆಲವರು ಈ ಒ ಬಿ ಯುಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋಕೆ ಆಸಕ್ತಿ ತೋರಿಸದೇ ಇರ್ಬೋದು. ಕೆಲವರು ತಮ್ಮ ವಾಲೆಟ್ಗಳನ್ನ ಖಾಲಿ ಇಟ್ಕೊಂಡಿರ್ಬೋದು, ಅಥವಾ Toll ಉಳಿಸೋಕೆ O ಯುಗಳನ್ನ ಆಫ್ ಮಾಡಿಕೊಂಡು ಓಡಾಡೋ ಟ್ರಿಕ್ ಅನ್ನ ಕೂಡ ಬಳಸಬಹುದು. ಈ ಸಮಸ್ಯೆಗಳು ಈ ಸಿಸ್ಟಮ್ ಅನ್ನ ಜಾರಿಗೆ ತರೋಕೆ ಸ್ವಲ್ಪ ಪ್ರಾಬ್ಲಮ್ ಅಂತ ಅನಿಸ್ತವೆ. ಜೊತೆಗೆ ಈಗಿರೋ Toll Collection ರೂಲ್ಸ್ ಅನ್ನ ತಿದ್ದುಪಡಿ ಮಾಡಬೇಕು. A N P R ಸಿಸ್ಟಮ್ಗಳನ್ನ ಎಲ್ಲ ಹೈವೇಗಳಲ್ಲೂ ಇನ್ಸ್ಟಾಲ್ ಮಾಡಬೇಕು. ಇವೆಲ್ಲವೂ ಸುಲಭವಾಗಿ ಮುಗಿದ್ರೂ ಕೂಡ ಮೇಜರ್ ಸಮಸ್ಯೆ ತರ ಕಾಣೋದು ವಾಹನಗಳು O B U ಕಾಂಪ್ಲೈಂಟ್ ಆಗೋದಷ್ಟೇ. ಹೀಗಾಗಿ ಹೋಗ್ತಾ ಹೋಗ್ತಾ ಹೊಸ ವಾಹನಗಳಲ್ಲಿ ಬೈ ಡಿಫಾಲ್ಟ್ ಇದನ್ನ ಸಿಸ್ಟಮ್ ಅಲ್ಲೇ ಇನ್ಬಿಲ್ಟ್ ಆಗಿ ಇಂಟಿಗ್ರೇಟ್ ಮಾಡುವಂತೆ ಮ್ಯಾನುಫ್ಯಾಕ್ಚರರ್ಸ್ಗೆ ಸರ್ಕಾರ ಆದೇಶ ಕೊಟ್ಟರು ಕೂಡ ಆಶ್ಚರ್ಯ ಇಲ್ಲ. ಆದರೆ ಮುಖ್ಯ ಅಡ್ವಾಂಟೇಜಸ್ ನೋಡೋದಾದ್ರೆ ಟೈಮ್ ಉಳಿಯುತ್ತೆ, ಮೊಬಿಲಿಟಿ ತುಂಬಾ ಈಸಿ ಆಗುತ್ತೆ, ಕ್ಯಾಶ್ಲೆಸ್ ಆಗುತ್ತೆ. ಎಷ್ಟೋ Toll Plazas ಗಳಲ್ಲಿ ಆಕ್ಸಿಡೆಂಟ್ಗಳಾಗೋದು, ಜಗಳಗಳಾಗೋದು ತಪ್ಪುತ್ತೆ, ಹ್ಯೂಮನ್ ಎರರ್ಸ್ ಇರಲ್ಲ. ಅಲ್ಲದೆ ನಾವು ಎಷ್ಟು ದೂರ ಪ್ರಯಾಣ ಮಾಡ್ತೀವೋ ಅಷ್ಟಕ್ಕೆ ಮಾತ್ರ Toll ಕಟ್ತೀವಿ. ಇದರಿಂದ ಕಡಿಮೆ ದೂರ ಚಲಾಯಿಸೋ ವಾಹನ ಸವಾರರಿಗೆ ಹೆಲ್ಪ್ ಆಗುತ್ತೆ. ಎಲ್ರಿಗೂ ಟೈಮ್ ಸೇವ್ ಆಗುತ್ತೆ, ದುಡ್ಡು ಸೇವ್ ಆಗ್ಬೋದು. ಮೊಬಿಲಿಟಿ ಡಿಜಿಟಲ್ ಆಗೋಕೆ ಇನ್ನೊಂದು ಮಹತ್ವದ ಹೆಜ್ಜೆ ಅಂತಾನೆ ಹೇಳ್ಬೋದು ಇದನ್ನ. Fast Tag ಬಂದಮೇಲೆ Toll Collection ಜಾಸ್ತಿ ಆಯಿತು. ಸದ್ಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ Toll ರೆವಿನ್ಯೂ ವರ್ಷಕ್ಕೆ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿಯಷ್ಟಿದೆ. ಇದು ಇನ್ನು ಎರಡು ಮೂರು ವರ್ಷಗಳಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಕೋಟಿ ರೂಪಾಯಿಗೆ ತಲುಪೋ ನಿರೀಕ್ಷೆ ಇದೆ ಅಂತ ಗಡ್ಕರಿ ಹೇಳಿದ್ದಾರೆ. ಹಾಗಾಗಿ ಮೊಬಿಲಿಟಿಯನ್ನ ಇನ್ನಷ್ಟು ಈಸಿ ಮಾಡೋಕೆ ಸಚಿವಾಲಯ ಈ ರೀತಿಯ ಹೊಸ ಟೆಕ್ನಾಲಜಿಗಳನ್ನ ಅಡಾಪ್ಟ್ ಮಾಡ್ಕೊಳ್ಳೋಕೆ ಮುಂದಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ GPS ಬದಲಿಗೆ ನಮ್ಮದೇ ದೇಶದ GAGAN G P S aided augmented navigation ಇದರಲ್ಲಿ ಬಳಕೆಯಾಗ್ತಾ ಇದೆ. ಇದರಿಂದ ವಿದೇಶಿ ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗದೆ ದೇಸಿಯಾಗಿ ಈ ಸಿಸ್ಟಮ್ ಅನ್ನ ಮ್ಯಾನೇಜ್ ಮಾಡ್ಬೋದು. ಇದರಿಂದ ಡೇಟಾ ಸೆಕ್ಯೂರಿಟಿ ಇರುತ್ತೆ. ಆದರೆ ಒ ಬಿ ಯುನಿಂದ ನಿಮ್ಮ ವಾಹನ ಟ್ರ್ಯಾಕ್ ಆಗುತ್ತೆ ಅನ್ನೋದಾದ್ರೆ ನಿಮ್ಮ ಪ್ರೈವಸಿಗೆ ತೊಂದರೆ ಆಗುತ್ತೆ ಅಂತ ಅನಿಸಬಹುದು. ಬಟ್ ಎರಡ್ ಸಾವಿರದ ಇಪ್ಪತ್ತ್ಮೂರರ Digital Personal Data Protection Act ಅಡಿಯಲ್ಲಿ ವಾಹನ ಸವಾರರ ಪ್ರೈವಸಿಯನ್ನ ಕಾಪಾಡಲಾಗುತ್ತೆ.